ರಾ ಸದ್ದಿಲ್ಲದೆ ಗುದ್ದಾಡುವವರು. ನಮಸ್ಕಾರ ಮಿತ್ರರೇ. Israel Mossad, America C I A, Russia K G B ಏನಿವೆಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರೇನು? ಆಯಾ ದೇಶದ ಇಂಟೆಲಿಜೆನ್ಸ್ ಏಜೆನ್ಸಿಗಳು. ಅದೇ ಸಾಲಿನಲ್ಲಿ ಭಾರತದ್ದು RAW, research and analysis wing. ಭಾರತದ ರಾನ ಸಾಧನೆ ಕಡಿಮೆಯಾದ್ದೇನಲ್ಲ. ಬಾಲಾಕೋಟ್ನ airstrike ನಿಮ್ಗೆಲ್ರಿಗೂ ನೆನಪಿರಬೇಕು. ಆ airstrike ಆಗೋಕ್ಕಿಂತ ಕೆಲವು ದಿನಗಳ ಮುನ್ನ ರಾನ ಏಜೆಂಟ್ಗಳು ಬಾಲಾಕೋಟ್ನಲ್ಲಿ ಬಿಟ್ಬಿಟ್ಟಿದ್ರು. ನೂರ ಅರವತ್ತು ಜನ ಹೊಸ ರಿಕ್ರೂಟ್ಗಳು ಭಾರತದ ಗಡಿಯನ್ನು ದಾಟಿ ಒಳಗೆ ಬರ್ಲಿಕ್ಕೋಸ್ಕರ ಅಲ್ಲಿ ಬಂದಿದ್ದಾರೆ. ಸುಮಾರು ಆರು ಎಕರೆ ವಿಸ್ತಾರದಲ್ಲಿ ಈ ಕ್ಯಾಂಪ್ ಹಬ್ಬಿಕೊಂಡಿದೆ. ಹತ್ತಾರು ಕಟ್ಟಡಗಳು ಇಲ್ಲಿವೆ ಮತ್ತು ಈ ಕ್ಯಾಂಪ್ನ ರನ್ ಮಾಡ್ತಾ ಇರೋದು ಸ್ವತಃ ಜೈಷೆ ಮೊಹಮ್ಮದ್ನ ಲೀಡರ್ ಆಗಿರುವಂತ ಮೌಲಾನಾ ಮಸೂದ್ ಅಜರ್ನ ಮಗ ಎನ್ನುವಂತ ನಿಖರವಾದ ಮಾಹಿತಿಯನ್ನು ಕೊಟ್ಟವರು ರಾನ ಏಜೆಂಟ್ಗಳೇ. ಅದನ್ನು ಬಳಸಿಕೊಂಡೇ ಈ ದೇಶದ ಏರ್ ಫೋರ್ಸ್ ಕರಾರುವಕ್ಕಾದ ದಾಳಿ ನಡೆಸಿ ಆ ಇಡೀ ಕ್ಯಾಂಪಸ್ ಅನ್ನ ಧ್ವಂಸಗೊಳಿಸಿಬಿಟ್ಟಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧ ನೆನಪಿದೆಯಲ್ವಾ? ಜನರಲ್ ಪರ್ವೇಜ್ ಮುಷರ್ರಫ್ ಯುದ್ಧವನ್ನ ಶುರು ಮಾಡಿಸಿ ಚೀನಾಕ್ಕೆ ಹೋಗ್ಬಿಟ್ಟಿದ್ದ. ಈ ಇಡೀ ಕದನದ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಅಂತ ಸಾಬೀತುಪಡಿಸ್ಲಿಕ್ಕೆ ಬೇಕಾಗಿರುವ ಸಾಕ್ಷ್ಯಗಳನ್ನ ರಾ ಸಂಗ್ರಹಿಸ್ತಾ ಇತ್ತು. ಅದೇ ಹೊತ್ತಿನಲ್ಲಿ ಸರಿಯಾಗಿ ಮುಷರ್ರಫ್ ಚೀನಾದಿಂದ ತನ್ನ ಸೈನಿಕ ಅಧಿಕಾರಿಯೊಂದಿಗೆ ಫೋನ್ನಲ್ಲಿ ಮಾತನಾಡಿದ್ದನ್ನ ಟ್ಯಾಪ್ ಮಾಡಿ ಅವನು ಹೇಳಿದ ವಿಚಾರಗಳನ್ನ ಜಗತ್ತಿನ ಮುಂದೆ ಇಟ್ಟಂತ ರಾ ಇದರ ಹಿಂದೆ ಇದ್ದಂತ ಅಷ್ಟೂ ಸೂತ್ರಧಾರಿಕೆ ಮುಷರಫ್ನದು ತನ್ಮೂಲಕ ಪಾಕಿಸ್ತಾನದ್ದು ಅನ್ನೋದನ್ನ ಸಾಬೀತುಪಡಿಸ್ಲಿಕ್ಕೆ ಸಾಧ್ಯ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ pakistan ಭಾರತದ ಏರ್ ಫೋರ್ಸ್ನ ಠಾಣೆಗಳ ಮೇಲೆ ದಾಳಿ ಮಾಡಲಿಕ್ಕಿದೆ ಎನ್ನುವಂತ ನಿಖರವಾದ ಮಾಹಿತಿ ಸಿಕ್ತು. ಅನಂತರ pakistan ದಾಳಿಗೆ ಪ್ರಯತ್ನಿಸ್ತು, ಮುಖಭಂಗ ಅನುಭವಿಸ್ತು ಅಂತ ಪ್ರತ್ಯೇಕವಾಗಿ ಏನು ಹೇಳಬೇಕಾಗಿಲ್ಲ. ಭಾರತ ಇದನ್ನೇ ನೆಪವಾಗಿಟ್ಟುಕೊಂಡು ಪಾಕಿಸ್ತಾನದ ಮೇಲೆ ದಾಳಿ ಸಂಘಟಿಸಿ ಹದಿಮೂರು ದಿನಗಳಲ್ಲಿ ಪಾಕಿಸ್ತಾನವನ್ನ ಮಣಿಸಿ ಬಾಂಗ್ಲಾದೇಶ ಅನ್ನುವಂಥ ಹೊಸ ರಾಷ್ಟ್ರವನ್ನೇ ಹುಟ್ಟು ಹಾಕಿತು. ಇಷ್ಟಕ್ಕೂ ಈ ಕರಾರುವಕ್ಕಾದ ಮಾಹಿತಿಯನ್ನು ನಮಗೆ ಕೊಟ್ಟವ್ರು ಯಾರು ಗೊತ್ತಾ? ರಾ ಏಜೆಂಟ್ಗಳೇ. ಈ ರಾ ಏಜೆಂಟ್ ಎಲ್ಲಿದ್ದ ಗೊತ್ತಾ? ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಯಾಹ್ಯಾ ಖಾನನ ಮನೆಯಲ್ಲೇ ಇದ್ದ.
ಸ್ವಾತಂತ್ರ್ಯ ಬರುವವರೆಗೂ ಭಾರತದ ವಿರುದ್ಧವೇ ಕೆಲಸ ಮಾಡಿದ I B ಸ್ವಾತಂತ್ರ್ಯ ನಂತರ ದೇಶದೊಳಗಿನ ಮಾಹಿತಿ ಕಲೆ ಹಾಕೋದಲ್ಲದೆ ದೇಶದ ಹೊರಗೂ ಕೂಡ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನ ಆರಂಭಿಸಿತು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾದ ವಿರುದ್ಧ ನಾವು ಹೀನಾಯ ಸೋಲನ್ನು ಅನುಭವಿಸಿದ ನಂತರ ನಮಗೆ I B ಸಾಕಾಗೋದಿಲ್ಲ, ವಿದೇಶದ ಮಾಹಿತಿ ಕಲೆ ಹಾಕಲಿಕ್ಕೆ ಪ್ರತ್ಯೇಕವಾದ ಸಂಸ್ಥೆಯೊಂದು ಬೇಕು ಅಂತ ಸ್ವತಃ ಜವಾಹರ್ಲಾಲ್ ನೆಹರೂಗೆ ಅನಿಸಿತ್ತು. ಆದರೆ ಮುಂದಡಿ ಇಡಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ pakistan ಮತ್ತೆ ದಾಳಿ ಮಾಡಿತು. pakistan ದ ಬಳಿ ಇನ್ನೆರಡು ದಿನಕ್ಕೆ ಸಾಕಾಗುವಷ್ಟು ಶಸ್ತ್ರಾಸ್ತ್ರಗಳು ಉಳಿದಿರಲಿಲ್ಲ. ಆದರೆ ನಮ್ಮ ಹತ್ರ ಇದಕ್ಕೆ ಬೇಕಾಗಿರುವ ಮಾಹಿತಿ ಇಲ್ಲದ ಕಾರಣ pakistan ತಾನೇ ತಾನಾಗಿ ಸೀಸ್ ಫೈರ್ಗೆ ಮುಂದಾದಾಗ, ಯುದ್ಧ ವಿರಾಮಕ್ಕೆ ಮುಂದಾದಾಗ ನಾವು ಅತ್ಯಂತ ಖುಷಿಯಿಂದ ಒಪ್ಕೊಂಡ್ಬಿಟ್ವಿ. ಇನ್ ಎರಡು ದಿನಗಳ ಕಾಲ ಯುದ್ಧ ಮುಂದುವರೆದಿದ್ರು ಇವತ್ತಿನ ಕಥೆಯೇ ಬೇರೆ ಆಗಿರ್ತಿತ್ತು. ಆದ್ರೆ ನಮ್ಮ ಹತ್ರ ಮಾಹಿತಿಯ ಕೊರತೆ ಇತ್ತು. ಅಲ್ಲಿನ ಮಾಹಿತಿಯನ್ನ ಸಂಗ್ರಹಿಸಬಲ್ಲ ಸಮರ್ಥವಾಗಿರುವಂತ ಇಂಟೆಲಿಜೆನ್ಸ್ ಸಂಸ್ಥೆಯೊಂದಿರಲಿಲ್ಲ. ಆಗ ಅವತ್ತಿನ ಪ್ರಧಾನಿ ಇಂದಿರಾ ಗಾಂಧಿ ದೇಶದ ಹೊರಗಿನ ಇಂಟೆಲಿಜೆನ್ಸ್ ಅನ್ನ ಸಂಗ್ರಹಿಸಲಿಕ್ಕೋಸ್ಕರವೇ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಬೇಕು ಅಂತ ನಿಶ್ಚಯ ಮಾಡಿದ್ರು. ದೇಶದ ಹಿತಾಸಕ್ತಿ ಒಂದು ಕಾರಣವಾದರೆ, ಎರಡನೇದು ಅವರಿಗೂ ಮತ್ತು ಅವತ್ತಿನ ಗೃಹ ಸಚಿವರಿಗೂ ಆಗಿ ಬರ್ತಿರಲಿಲ್ಲ. ತನ್ನನ್ನ ಪದಚ್ಯುತಗೊಳಿಸುವಂತ ಪಿತೂರಿ ಅವರು ನಡೆಸ್ತಾ ಇದ್ದಾರೆ ಅನ್ನುವಂಥ ಆಲೋಚನೆ ಇಟ್ಕೊಂಡಿದ್ದಂತ ಅವರು ಇಂಟೆಲಿಜೆನ್ಸ್ ಬ್ಯೂರೋ ಅವರಿಗೆ ರಿಪೋರ್ಟ್ ಮಾಡುತ್ತೆ, ನನಗೆ ರಿಪೋರ್ಟ್ ಮಾಡಬಲ್ಲಂತ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಬೇಕು ಅಂತ ಕಲ್ಪನೆ ಕಟ್ಕೊಂಡ್ರು. ಆಗ ಕಣ್ಣಿಗೆ ಬಿದ್ದವರೇ R N Kao, Rameshwarnath Kao, the man behind research and analysis wing. Rameshwarnath Kao ಮೂಲತಃ ಕಾಶ್ಮೀರದವರು. ಇವರ ಪೂರ್ವಜರು ಹದಿನೆಂಟನೇ ಶತಮಾನದಲ್ಲೇ ಮುಸಲ್ಮಾನರ ಉಪಟಳ ತಾಳಲಾಗದೆ ಕಾಶ್ಮೀರವನ್ನು ಬಿಟ್ಟು ಅಲಹಾಬಾದ್ಗೆ, ಅಂದ್ರೆ ಈಗಿನ ಪ್ರಯಾಗಕ್ಕೆ ಓಡಿ ಬಂದ್ಬಿಟ್ರು. ಚಿಕ್ಕನ್ನಲ್ಲೇ ತಂದೆಯನ್ನ ಕಳ್ಕೊಂಡಂತ ರಾಮೇಶ್ವರನಾಥ್ ಕಾವ್ ತನ್ನ ಮಾವನ ಮನೆಯಲ್ಲಿ, ಅಂದ್ರೆ ತಾಯಿಯ ಸೋದರನ ಮನೆಯಲ್ಲಿ ಗುಜರಾತ್ನಲ್ಲಿ ಬೆಳಿಬೇಕಾದ ಅನಿವಾರ್ಯತೆಗೆ ಸಿಕ್ಕಾಕೊಂಡ್ರು. ಮಾವ ಬಿಸ್ನೆಸ್ ಲಾಸ್ ಆದಾಗ ಈ ಮಕ್ಕಳು ತಾಯಿಯೊಂದಿಗೆ ವಾರಣಾಸಿಗೆ ಬಂದು ಉಳ್ಕೊಂಡಿದ್ರು. ಮುಂದೆ ಮಾವ ತಾನು ಮತ್ತೊಂದು ಬಿಸ್ನೆಸ್ ಶುರು ಮಾಡಿ ಮುಂಬೈಗೆ ಹೋದಾಗ ಇವರು ಅಲ್ಲಿಯೇ ಹೋಗಿ ತಮ್ಮ ಅಧ್ಯಯನವನ್ನು ಮುಂದುವರಿಸಿದ್ರು. ಎಂ ಎ ಲಿಟರೇಚರ್ನಲ್ಲಿ ಗೋಲ್ಡ್ ಮೆಡಲ್ ಪಡ್ಕೊಂಡಂತ ರಾಮೇಶ್ವರನಾಥ್ ಕಾವ್ ಮುಂದೆ ಎಕ್ಸಾಮ್ ಬರೆದು I P S ಆಗಿ ಆಯ್ಕೆಯಾದರು. ಆರು ವರ್ಷಗಳ ಕಾಲ ಪೊಲೀಸ್ ಅಧಿಕಾರಿಯಾಗಿ ದುಡಿದ ನಂತರ ಅವರನ್ನ ಇಂಟೆಲಿಜೆನ್ಸ್ ಬ್ಯೂರೋಗೆ ಡೈರೆಕ್ಟರ್ ಆಗಿ ವರ್ಗ ಮಾಡಲಾಯಿತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ.
ಕಾಲೇಜ್ನಲ್ಲಿ ಓದ್ತಿರ್ಬೇಕಾದ್ರೆ ಒಮ್ಮೆ ಜವಾಹರ್ಲಾಲ್ ನೆಹರೂರವರ ಹತ್ರ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದ ನೆನಪು ಮಾತ್ರ ಆರ್ ಎನ್ ಕಾವರಿಗಿತ್ತು. ಈಗ ಅದೇ ಜವಾಹರ್ಲಾಲ್ ನೆಹರು ಭಾರತದ ಪ್ರಧಾನಮಂತ್ರಿಯಾಗಿದ್ದರು ಮತ್ತು ಆರ್ ಎನ್ ಕಾವ್ ಅವರಿಗೆ ಪ್ರಮುಖವಾದ ಅಂಗರಕ್ಷಕರಂತಿದ್ರು. ಹೌದು, ಅವರ ಸೆಕ್ಯೂರಿಟಿಯ ಪೂರ್ಣ ಹೊಣೆ ಆರ್ ಎನ್ ಕಾವರ ಮೇಲಿತ್ತು. ವಿದೇಶದ ಡೆಲಿಗೇಟ್ಗಳು ಯಾರಾದರೂ ಬಂದರೆ ಅವರ ರಕ್ಷಣೆಯ ಹೊಣೆಗಾರಿಕೆ ಆರ್ ಎನ್ ಕಾವರಿಗೆ ಬೀಳ್ತಿತ್ತು. ಕ್ವೀನ್ ಎಲಿಜಬೆತ್ ಭಾರತಕ್ಕೆ ಬಂದಾಗ ಅವರ ರಕ್ಷಣೆಯ ಹೊಣೆ ಆರ್ ಎನ್ ಕಾವರ ತಂಡಕ್ಕೆ ಇತ್ತು. ಜನಸಂದಣಿಯಿಂದ ಯಾರೋ ಏನೋ ಬಿಸಾಕಿದ್ರು. ತಕ್ಷಣವೇ ಅದನ್ನು ಗಮನಿಸಿದ ಆರ್ ಎನ್ ಕಾವ್ ಅದನ್ನು ಹಿಡಿದು ಹಿಂದಕ್ಕೆ ಹಾಕಿದ್ರು. ಬಾಂಬ್ ಇರ್ಬೋದು ಅಂತ ಎಲ್ಲರೂ ಅನ್ಕೊಂಡಿದ್ರೆ ಅದು ಹೂವಿನ ಬೊಕ್ಕೆ ಆಗಿತ್ತು. ಆದರೆ ಆರ್ ಎನ್ ಕಾವರ ತೀಕ್ಷ್ಣಮತಿ ಮಾತ್ರ ಸುದ್ದಿಗೆ ಬಂತು. ಎಲ್ಲರೂ ಅವರ ಚತುರ್ಮತಿಯ ಬಗ್ಗೆ ಮಾತನಾಡ್ಕೊಳ್ತಾ ಇದ್ರು. ಹೀಗಾಗಿ ಜವಾಹರ್ಲಾಲ್ ನೆಹರು ತಾವು ವಿದೇಶಕ್ಕೆ ಹೋಗ್ಬೇಕಾದಾಗ್ಲೆಲ್ಲ ತಮ್ಮ ರಕ್ಷಣೆಯ ಹೊಣೆಯನ್ನ ಆರ್ ಎನ್ ಕಾವರ ಹೆಗಲಿಗೆ ವರ್ಗಾಯಿಸ್ತಾ ಇದ್ರು. ಆರ್ ಎನ್ ಕಾವರ ನಿಜವಾದ ಸಾಮರ್ಥ್ಯ ಅನಾವರಣಗೊಂಡಿದ್ದು ಇಂಡೋನೇಷ್ಯಾಕ್ಕೆ ಹೋಗಬೇಕಾದಂಥ ಭಾರತದ ವಿಮಾನವೊಂದು ಅಪಘಾತಗೊಂಡಾಗ ಮತ್ತು ಘಾನಾದಲ್ಲಿ ಒಂದು ಇಂಟೆಲಿಜೆನ್ಸ್ ಟೀಮನ್ನ ಸ್ಕ್ರ್ಯಾಚ್ನಿಂದ ಕಟ್ಟಿಕೊಡಬೇಕಾದಂಥ ಹೊಣೆಯನ್ನ ಅವರು ಹೊತ್ತಾಗ ಅದನ್ನು ಹೇಗೆ ನಿಭಾಯಿಸಿದ್ರು ಅನ್ನೋದನ್ನ ನಾನು ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್.